ಭಾರತ ಹಾಗೂ ಇಂಗ್ಲೆಂಡ್ ನಡುವಿನ ಎರಡನೇ ಟೆಸ್ಟ್ ಆರಂಭವಾದಾಗ ಅಭಿಮಾನಿಗಳಿಗೆ ಟೀಂ ಇಂಡಿಯಾದ ಮೇಲೆ ಅಷ್ಟೊಂದು ನಿರೀಕ್ಷೆ ಇರಲಿಲ್ಲ, ಗೆಲ್ಲುವ ಯೋಚನೆ ಕೂಡ ಇರಲಿಲ್ಲ. ಕಾರಣ, ಟೀಮ್ನಲ್ಲಿ ಬೂಮ್ರಾ ಇರಲಿಲ್ಲ. ಉಳಿದ ಬೌಲರ್ಗಳ ಮೇಲೆ ಅಭಿಮಾನಿಗಳಿಗೆ ನಂಬಿಕೆ ಇರಲಿಲ್ಲ. ಬೂಮ್ರಾ ಇಲ್ಲ ಅಂದ ಮೇಲೆ ಭಾರತ ಗೆಲ್ಲೋದು ಕಷ್ಟ ಅಂತ ಎಲ್ಲರೂ ಅಂದುಕೊಂಡಿದ್ರು. ಆಗ ಆಕಾಶ್ ದೀಪ್ ಭಾರತಕ್ಕೆ ಆಶಾಕಿರಣವಾಗಿ ಬರ್ತಾರೆ. ಬೂಮ್ರಾ ಅನುಪಸ್ಥಿತಿಯನ್ನ ಸ್ವಲ್ಪವೂ ಕಾಡೋದಕ್ಕೆ ಬಿಡದ ಆಕಾಶ್ ದೀಪ್ ಬೆಂಕಿ ಚೆಂಡುಗಳನ್ನ ಎಸೆದು ಆಂಗ್ಲರ ಕೋಟೆಯನ್ನ ಛಿದ್ರ ಮಾಡ್ತಾರೆ. ಆದರೆ ಈಗ ಟೀಂ ಇಂಡಿಯಾಗೆ ಆಸರೆಯಾಗಿರುವ ಆಕಾಶ್ ದೀಪ್ ಕ್ರಿಕೆಟರ್ ಆಗೋದಕ್ಕೆ ಪಟ್ಟ ಪಾಡು ಅಷ್ಟಿಷ್ಟಲ್ಲ. ಸಾಲು ಸಾಲು ಆಘಾತಗಳನ್ನ ಎದುರಿಸಬೇಕಾಯಿತು. ಜೀವನವೇ ಮುಗ್ದು ಹೋಯಿತು ಅನ್ನುವ ಸಿಚುವೇಶನ್ಗಳು ಬಂದಿದ್ದವು. ಆದರೆ ಆಕಾಶ್ ದೀಪ್ ಮಾತ್ರ ಎದೆ ಗುಂದದೆ ಮುನ್ನುಗ್ಗಿ ಬಿಟ್ಟ. ಬಿಹಾರದ ಸಸರಾಮ್ ಆಕಾಶ್ ದೀಪ್ ಸ್ವಂತ ಊರು. ಚಿಕ್ಕಂದಿನಿಂದಲೇ ಕ್ರಿಕೆಟರ್ ಆಗಬೇಕು ಅನ್ನೋದು ಆಕಾಶ್ ದೀಪ್ ಕನಸಾಗಿತ್ತು. ಆದರೆ ಅವರ ತಂದೆಗೆ ಇದು ಬಿಲ್ಕುಲ್ ಇಷ್ಟವಿರಲಿಲ್ಲ. ಮಗ ಚೆನ್ನಾಗಿ ಓದಿ ಒಳ್ಳೆಯ ಉದ್ಯೋಗ ಪಡೆಯಬೇಕು ಅನ್ನೋದು ಅವರ ಆಸೆಯಾಗಿತ್ತು. ತಂದೆಯ ಆಸೆಯಂತೆ ಕೆಲಸಕ್ಕಾಗಿ ಆಕಾಶ್ ದೀಪ್ ಬಿಹಾರದಿಂದ ಕೋಲ್ಕತ್ತಾಗೆ ಶಿಫ್ಟ್ ಆಗ್ತಾರೆ. ಕೆಲಸ ಮಾಡುತ್ತಲೇ ತಮ್ಮ ಅಂಕಲ್ ಸಹಾಯದಿಂದ ಲೋಕಲ್ ಕ್ರಿಕೆಟ್ ಅಕಾಡೆಮಿ ಸೇರಿ ಬೌಲಿಂಗ್ನಿಂದ ಮಿಂಚ್ತಾರೆ. ಇನ್ನೇನು ಎಲ್ಲ ಅಂದುಕೊಂಡಂತೆ ಆಯಿತು ಅನ್ನುವಾಗಲೇ ಆಕಾಶ್ ದೀಪ್ ಬಾಳಲ್ಲಿ ಬಿರುಗಾಳಿ ಬೀಸುತ್ತೆ. ಒಂದೇ ವರ್ಷದಲ್ಲಿ 2 ತಿಂಗಳ ಅಂತರದಲ್ಲಿ ಆಕಾಶ್ ದೀಪ್ ತಂದೆ ಮತ್ತು ಅಣ್ಣನನ್ನ ಕಳೆದುಕೊಳ್ತಾರೆ. ಮನೆಯ ಜವಾಬ್ದಾರಿಯೆಲ್ಲ ಆಕಾಶ್ ದೀಪ್ ಹೆಗಲೇರುತ್ತೆ. ಇದರಿಂದ 3 ವರ್ಷಗಳ ಕಾಲ ಆಕಾಶ್ ದೀಪ್ ಕ್ರಿಕೆಟ್ಗೆ ಗುಡ್ ಬೈ ಹೇಳ್ತಾರೆ. ಆದರೆ ಆಕಾಶ್ ದೀಪ್ ಕ್ರಿಕೆಟ್ ಬಿಟ್ಟರು ಕ್ರಿಕೆಟ್ ಮಾತ್ರ ಆಕಾಶ್ ದೀಪನ್ನ ಬಿಡಲಿಲ್ಲ. 3 ವರ್ಷದ ನಂತರ ಮತ್ತೆ ಕೋಲ್ಕತ್ತಾಗೆ ಕಾಲಿಟ್ಟು ಮತ್ತೆ ಕ್ರಿಕೆಟ್ ಆಡೋದನ್ನು ಶುರು ಮಾಡ್ತಾರೆ. ಕ್ಲಬ್ ಒಂದರಲ್ಲಿ ಅದ್ಭುತ ಪ್ರದರ್ಶನ ನೀಡಿ ಬೆಂಗಾಲ್ ಅಂಡರ್-23 ತಂಡಕ್ಕೆ ಪದಾರ್ಪಣೆ ಮಾಡ್ತಾರೆ. ಅಲ್ಲಿಂದ ಆಕಾಶ್ ದೀಪ್ ಜೀವನವೇ ಬದಲಾಗುತ್ತೆ. ಈಗ ಟೀಂ ಇಂಡಿಯಾದಲ್ಲಿ ಆಕಾಶ್ ದೀಪ್ ಮಿಂಚುತ್ತಿದ್ದಾರೆ. ಈ ಸಕ್ಸಸ್ನ ನಡುವೆ ಅವರಿಗೆ ಅದೊಂದು ನೋವು ಕಾಡುತ್ತಿದೆ. ಹೌದು, ತಂದೆ ಅಣ್ಣನನ್ನ ಕಳೆದುಕೊಂಡ ಆಕಾಶ್ ದೀಪ್ ಬಾಳಲ್ಲಿ ಮತ್ತೊಂದು ಆಘಾತ ಎದುರಾಗಿದೆ. ತನ್ನ ಜೊತೆ ಒಡ ಹುಟ್ಟಿದ ತಂಗಿ ಕ್ಯಾನ್ಸರ್ ರೋಗದಿಂದ ಬಳಲುತ್ತಿದ್ದಾರೆ. ಇಂಗ್ಲೆಂಡ್ ವಿರುದ್ಧದ ಪಂದ್ಯದ ಸಕ್ಸಸ್ ಅನ್ನ ಆಕಾಶ್ ದೀಪ್ ತನ್ನ ತಂಗಿಗೆ ಅರ್ಪಣೆ ಮಾಡಿದ್ರು. ತಂಗಿ ಕ್ಯಾನ್ಸರ್ ರೋಗದ ಜೊತೆ ಹೋರಾಟ ಮಾಡ್ತಾ ಇದ್ದಾಳೆ ಅಂತ ಭಾವುಕವಾಗಿಯೇ ಹೇಳಿದ್ರು. ಹೀಗೆ ತನ್ನ ಜೀವನದಲ್ಲಿ ನೋವುಗಳೇ ತುಂಬಿಕೊಂಡಿದ್ರು. ಅದನ್ನ ಮೈದಾನದಲ್ಲಿ ತೋರಿಸಿಕೊಳ್ಳದೆ ಭಾರತದ ಈ ಅಭೂತಪೂರ್ವ ಗೆಲುವಿಗೆ ನಾಂದಿ ಹಾಡಿದ್ದು ವೇಗಿ ಆಕಾಶ್ ದೀಪ್. 2 ಇನ್ನಿಂಗ್ಸ್ಗಳಿಂದ ಆಕಾಶ್ ದೀಪ್ 10 ವಿಕೆಟ್ ಉರುಳಿಸಿದ್ರು. ಆ ಮೂಲಕ ತಂಡದ ಗೆಲುವಿನಲ್ಲಿ ಪ್ರಮುಖ ಪಾತ್ರ ವಹಿಸಿದ್ರು. ಆಕಾಶ್ ದೀಪ್ ಬೌಲಿಂಗ್ ಬಗ್ಗೆ ದೂಸರ ಮಾತೇ ಇಲ್ಲ. ಬ್ಯಾಟ್ಸ್ಮನ್ಗಳ ಪಾಲಿಗೆ ಸ್ವರ್ಗದಂತಿದ್ದ ಪಿಚ್ನಲ್ಲಿ ಆಕಾಶ್ ದೀಪ್ ನಿಜಕ್ಕೂ ಆರ್ಭಟಿಸಿದ್ರು.
ಇಲ್ಲಿ ಆಕಾಶ್ ಜೊತೆಗೆ ಮಿಯಾಬಾಯ್ ಸಿರಾಜ್ ಕೂಡ ಆಂಗ್ಲರಿಗೆ ಕಂಟಕವಾದ್ರು. ಇಂಗ್ಲೆಂಡ್ ಮೊದಲ ಇನ್ನಿಂಗ್ಸ್ನಲ್ಲಿ ಸಿರಾಜ್ ಬೆಂಕಿ ಚೆಂಡಿನಂತ ಎಸೆತಗಳಿಂದ ಸ್ಟೋಕ್ ಪಡೆಗೆ ವಿಲನ್ ಆಗಿ ಕಾಡಿದ್ರು. 70 ರನ್ ನೀಡಿ 6 ವಿಕೆಟ್ ಬೇಟೆಯಾಡಿದ್ರು. ಭಾರತಕ್ಕೆ 180 ರನ್ಗಳ ಬಿಗ್ ಲೀಡ್ ತಂದುಕೊಟ್ರು. ಇನ್ನು ಪಂದ್ಯದಲ್ಲಿ ಒಟ್ಟಾರೆ 7 ವಿಕೆಟ್ ಎಗರಿಸಿದ್ರು. ತಂಡದ ಗೆಲುವಿಗೆ ಅಮೂಲ್ಯ ಕಾಣಿಕೆ ನೀಡಿದ್ರು. ಬೌಲಿಂಗ್ ಜೊತೆಗೆ ಫೀಲ್ಡಿಂಗ್ನಲ್ಲೂ ಮಿಂಚಿದ್ರು. ಇಂಗ್ಲೆಂಡ್ ಭದ್ರಕೋಟೆ ಎಡ್ಜ್ ಬ್ಯಾಸ್ಟನ್ನಲ್ಲಿ ಭಾರತದ ಮೊದಲ ಗೆಲುವು ಸಾಧಿಸಲು ಕಾರಣರಾದರು. ಸಿರಾಜ್ ಭಾರತದ ಐತಿಹಾಸಿಕ ಜಯಗಳಲ್ಲಿ ಅಬ್ಬರಿಸಿದ್ದು ಇದೇ ಮೊದಲೇನಲ್ಲ. 32 ವರ್ಷಗಳಿಂದ ಆಸ್ಟ್ರೇಲಿಯಾದ ಬ್ರಿಸ್ಬೇನ್ನ ಗಾಬಾ ಸ್ಟೇಡಿಯಂನಲ್ಲಿ ಟೀಂ ಇಂಡಿಯಾ ಒಂದೇ ಒಂದು ಗೆಲುವು ಕಂಡಿರಲಿಲ್ಲ. ಆದರೆ 2021ರಲ್ಲಿ ಅಜಿಂಕ್ಯ ರಹಾನೆ ಪಡೆ ಆಸೀಸ್ಗೆ ಮಣ್ಣು ಮುಕ್ಕಿಸಿತ್ತು. ಈ ಪಂದ್ಯದ ಎರಡನೇ ಇನ್ನಿಂಗ್ಸ್ನಲ್ಲಿ ಸಿರಾಜ್ 5 ವಿಕೆಟ್ ಕಿತ್ತಿದ್ರು. ಈ ಮೂಲಕ ತಂಡಕ್ಕೆ ಗೆಲುವು ತಂದುಕೊಟ್ಟಿದ್ರು. 2023ರ ದಕ್ಷಿಣ ಆಫ್ರಿಕಾ ಪ್ರವಾಸ ವೇಳೆ ರೋಹಿತ್ ಶರ್ಮಾ ಪಡೆ ಎರಡನೇ ಟೆಸ್ಟ್ನಲ್ಲಿ ಜಯಗಳಿಸಿತ್ತು. ಕೇಪ್ ಟೌನ್ನಲ್ಲಿ ಜಯಭೇರಿ ಬಾರಿಸಿತ್ತು. ಆ ಮೂಲಕ ನ್ಯೂಲ್ಯಾಂಡ್ ಅಂಗಳದಲ್ಲಿ ಜಯ ಸಾಧಿಸಿದ್ದ ಏಷ್ಯಾದ ಮೊದಲ ತಂಡ ಅನ್ನುವ ಹೆಗ್ಗಳಿಕೆಗೆ ಪಾತ್ರವಾಗಿತ್ತು. ಈ ಟೆಸ್ಟ್ನ ಮೊದಲ ಇನ್ನಿಂಗ್ಸ್ನಲ್ಲಿ ಸಿರಾಜ್ 6 ವಿಕೆಟ್ ಎಗರಿಸಿದ್ರು. ಆ ಮೂಲಕ ಹರಿಣಗಳ ಪಡೆಯನ್ನ 55 ರನ್ಗಳಿಗೆ ಕಟ್ಟಿಹಾಕಿದ್ರು. ಒಟ್ನಲ್ಲಿ ಸಿರಾಜ್ ಆರ್ಭಟದಿಂದಾಗಿ ಸೋತಲ್ಲೆಲ್ಲ ಭಾರತ ಗೆಲುವಿನ ಬಾವುಟ ಹಾರಿಸಿದೆ. ಅದೇನೇ ಇರಲಿ, ಆಕಾಶ್ ದೀಪ್ ಬದುಕಿನ ಬಗ್ಗೆ ನಿಮ್ಗೇನನ್ಸುತ್ತೆ? ಕಾಮೆಂಟ್ ಮಾಡಿ.